ಮಗು, ಹಣತೆ ಮಣ್ಣಿನದ್ದೇ ಆಗಿರಲಿ ಅಥವಾ ಬೆಳ್ಳಿಯದ್ದೇ ಆಗಿರಲಿ ಅದು ಮುಖ್ಯವಲ್ಲ. ಕತ್ತಲಾದಾಗ ಅದೆಷ್ಟು ಪ್ರಕಾಶಮಾನವಾಗಿ ಬೆಳಗುತ್ತದೆ ಅನ್ನುವುದು ಮುಖ್ಯ ಕಂದ. ಹಾಗೆಯೇ ಕಂದ, ನಿನ್ನ ಜೀವನ ಬಡತನದಿಂದಲೇ ಕೂಡಿರಲಿ, ಶ್ರೀಮಂತವಾಗಿಯೇ ಇರಲಿ, ಅದು ಮುಖ್ಯವಲ್ಲ. ಮಗು, ಈ ಜೀವನದ ಪಯಣದಲ್ಲಿ ನೀನು ಎಷ್ಟು ಸಜ್ಜನಿಕೆಯಿಂದ ಕೂಡಿ ಒಳ್ಳೆಯ ಕರ್ಮ ಮಾಡುತ್ತೀಯೋ ಹಾಗೆ ಇರುವುದರಲ್ಲಿ ಎಷ್ಟು ಸಹಾಯ ಸೇವೆ ಮಾಡುತ್ತೀಯಾ ಅನ್ನುವುದು ಮುಖ್ಯ ಕಂದ. ನಾನು ಯಾರನ್ನೇ ಆಗಲಿ ಹಣ, ಒಡವೆ, ಆಸ್ತಿ, ಸೌಂದರ್ಯದಿಂದ ತೂಗುವುದಿಲ್ಲ ಮಗು. ಬಡವನೇ ಇರಲಿ, ಶ್ರೀಮಂತನೇ ಇರಲಿ, ನಾನು ಅವನ ಅಂತರಂಗದಲ್ಲಿರುವ ಆಲೋಚನೆ, ಅವನ ರೀತಿ ನೀತಿ ನಡವಳಿಕೆಯನ್ನು, ಅವನ ಪುಣ್ಯ ವೃದ್ಧಿಸುವ ಕರ್ಮವನ್ನು ತೂಗುತ್ತೇನೆ ಕಂದ. ನಿನ್ನ ಜೀವನದಲ್ಲಿ ನಡೆಯುವ ಕಷ್ಟ, ದುಃಖ, ಸಮಸ್ಯೆಗಳಿಗೆ ಕಾರಣ ನಾನೇ. ಅಂದರೆ ನಿನ್ನ ಪ್ರಾರಬ್ಧ ಕರ್ಮಗಳ ಪ್ರಕಾರ ನಾನು ನೀಡುವ ಪಾಠವಾಗಿವೆ ಮಗು. ಹಾಗೆ ದುಃಖ ಕಷ್ಟ ನೀಡಿ ಸರಿದಾರಿ ತೋರುವವನು ನಾನೇ. ಹಾಗೆ ನಿನ್ನ ಬಳಿ ಓಡಿ ಬಂದು ನಿನಗೆ ಸಹಾಯ ಮಾಡುತ್ತಾ ಸರಿದಾರಿ ತೋರುವ ಮಾರ್ಗದರ್ಶನ ಮಾಡುವುದು ನಾನೇ. ನಿನ್ನ ಕೈ ಹಿಡಿದು ನಡೆಸುವವನು ನಾನೇ ಕಂದ. ನಿನ್ನ ಪುಣ್ಯ ವೃದ್ಧಿಸಿ ಕರ್ಮ ಕಳೆಯುವ ಕೆಲಸ ಮಾಡಿಸುವುದು ನಾನೇ ಕಂದ. ನಿನ್ನ ಎಲ್ಲ ಸಮಸ್ಯೆ, ದುಃಖ, ಕಷ್ಟಗಳಿಗೆ ದಾರಿ ನಾನು ಸಿದ್ಧಪಡಿಸಿರುವೆ. ಖಂಡಿತ ನಿನ್ನ ಜೀವನದಲ್ಲಿ ಹೇರಳವಾದ ಆಶೀರ್ವಾದಗಳು ನಿನಗೆ ಸಿಗುತ್ತವೆ. ಬದುಕಿನ ಪಯಣದಲ್ಲಿ ನಿನ್ನ ಬದುಕು ಬದಲಾಗುತ್ತದೆ ಮಗು. ನಿನ್ನ ಬದುಕಿನ ಪಯಣದಲ್ಲಿ ಹೀಯಾಳಿಸುವವರು, ಅವಮಾನಿಸಿ ಹಂಗಿಸುವವರು, ನಿನ್ನ ಸ್ಥಿತಿಯವರು ಅಗತ್ಯವಾಗಿ ನಿನ್ನ ಸುತ್ತ ಮುತ್ತ ಇದ್ದೇ ಇರುತ್ತಾರೆ. ಹಾಗೆ ಇರಲೇಬೇಕು, ಏಕೆಂದರೆ ಅವರಿಗಷ್ಟೇ ತಿಳಿದಿದೆ ನಿನ್ನ ಸಾಮರ್ಥ್ಯ ಏನು ಎಂದು. ಹಾಗಾಗಿ ನಿನ್ನಲ್ಲಿ ಛಲ ಮೂಡಿಸುವ, ಆತ್ಮವಿಶ್ವಾಸ ಮೂಡಿಸುವ ಕೆಲಸ ಅವರೇ ಮಾಡುತ್ತಿದ್ದಾರೆ ಕಂದ. ಹಾಗಾಗಿ ಎಲ್ಲರಲ್ಲೂ ನೀನು ಒಳ್ಳೆಯದನ್ನೇ ನಿರೀಕ್ಷೆ ಮಾಡು, ಆಗ ನಿನಗೆ ಒಳ್ಳೆಯದೇ ಸಿಗುತ್ತದೆ. ನಿನ್ನ ಹಾಗೆ ದೃಢಚಿತ್ತ, ದೃಢ ವಿಶ್ವಾಸದಿಂದ ಬಾಳಲು ಆಗುತ್ತಿಲ್ಲ ಅನ್ನುವ ನಿರಾಸೆ ಅವರ ಮನಸ್ಸಿನಲ್ಲಿ ಖಿನ್ನತೆ ಎಂಬ ಹುಚ್ಚು ಹಿಡಿಸಿ ಈ ರೀತಿ ಮಾತನಾಡಿಸುತ್ತದೆ ಮಗು. ನಿನ್ನ ಮುಂದೆ ನಿಂತು ಮೆಚ್ಚಿಗೆ ಮಾತನಾಡುತ್ತಾರೆ, ನಿನ್ನ ಹಿಂದೆ ನಿಂತು ಚುಚ್ಚಿ ಮಾತನಾಡುವವರಿಗೆ ಕಾಲವೇ ಬೆಚ್ಚಿ ಬೀಳುವ ಉತ್ತರ ಕೊಡುತ್ತದೆ ಕಂದ. ನಾನು ಎಲ್ಲವನ್ನ ಗಮನಿಸುತ್ತಿದ್ದೇನೆ. ಯಾವುದೂ ಇಲ್ಲಿ ನನ್ನ ಕಣ್ಣಿನ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಮಗು. ಎಲ್ಲದಕ್ಕೂ ಅದರದರ ಫಲ ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಸಿಗುತ್ತಲೇ ಹೋಗುತ್ತದೆ. ಚಿಂತೆ ಬಿಡು, ಭಯ ಬಿಡು, ನಿನ್ನ ಜೊತೆ ನಾನಿದ್ದೇನೆ ಕಂದ. ಇಲ್ಲಿ ಯಾರು ಏನು ಕೊಡುತ್ತಾರೋ ಅದನ್ನೇ ಮರಳಿ ಪಡೆಯುತ್ತಾರೆ. ಇದೇ ವಾಸ್ತವ ಸತ್ಯ ಮಗು. ನನಗೆ ತಿಳಿದಿದೆ, ಬದುಕು ಕಲಿಸುವ ಪಾಠಗಳಿಂದ ನಿನಗೆ ನೋವಾಗುತ್ತಿಲ್ಲ. ನಿನ್ನವರು ಆಡುವ ಅಹಂಕಾರದ ಮಾತಿಗೆ ನಿನಗೆ ನೋವಾಗುತ್ತಿದೆ ಅಲ್ಲವೇ ಮಗು? ಜೀವನ ಕೊಟ್ಟ ನೋವಿಗೆ ನೀನು ಬದಲಾಗಿಲ್ಲ, ಆದರೆ ನಿನ್ನವರೇ, ನೀನು ನಂಬಿದವರೇ ಕೊಟ್ಟ ನೋವಿಗೆ ನೀನು ಬದಲಾಗಿದ್ದೀಯಾ ಎಂದು ನನಗೆ ತಿಳಿದಿದೆ ಮಗು. ಬೆಂಕಿ ಹಚ್ಚುವವರ ಬೆಲೆ ಎಂದಿಗೂ ಏರುವುದಿಲ್ಲ ಕಂದ. ಹಾಗಾಗಿ ಮೂರ್ಖ ಜನರಿಂದ ಹೊಗಳಿಸಿಕೊಳ್ಳುವುದಕ್ಕಿಂತ ಒಬ್ಬ ಬುದ್ಧಿವಂತ, ವಿವೇಕಿ, ಸದ್ಗುಣವಂತನಿಂದ ಬಯಸಿಕೊಳ್ಳುವುದೇ ಉತ್ತಮವಲ್ಲವೇ ಮಗು? ದರ್ಪದಿಂದ ಪಡೆಯುವ ಮಾನ ಹಾಗೆ ಮೋಸದಿಂದ ಪಡೆದ ಹಣ ಎಂದಿಗೂ ಶಾಶ್ವತವೂ ಅಲ್ಲ, ಅದರ ಫಲವು ಸಿಗುವುದೂ ಇಲ್ಲ ಕಂದ.
ಅದು ಕ್ಷಣಿಕ. ಹಾಗಾಗಿ ನಿನ್ನ ಆಯ್ಕೆಗಳು, ದಾರಿಗಳು ಬಹಳ ಒಳಿತಿನಿಂದ ಕೂಡಿರಲಿ ಮಗು. ಮಾಡುವ ಪಾಪದ ಪ್ರತಿ ಕೆಲಸವೂ ಸಾಲವಿದ್ದಂತೆ. ಎಂದಿಗಾದರೂ ಒಂದು ದಿನ ಬಡ್ಡಿ ಸಮೇತ ನಾನು ವಸೂಲಿ ಮಾಡೇ ಮಾಡುತ್ತೇನೆ. ಹಾಗೆ ಮಗು, ನೀನು ಮಾಡುತ್ತಿರುವ ಒಳ್ಳೆಯ ಕೆಲಸವನ್ನು ನನ್ನ ಉಳಿತಾಯ ಖಾತೆಯಲ್ಲಿ ಜಮೆಯಾಗಿಸುತ್ತಿದ್ದೇನೆ. ನಿನ್ನ ಅತ್ಯಂತ ಕಷ್ಟ ಕಾಲದಲ್ಲಿ ಯಾವುದಾದರೂ ರೂಪದಲ್ಲಿ ನಾನೇ ಯಾವುದಾದರೂ ಒಂದು ರೀತಿಯಲ್ಲಿ ಬಂದು ನಿನಗೆ ಸಹಾಯ ಮಾಡುತ್ತೇನೆ ಕಂದ. ಹಾಗಾಗಿ ಮಗು, ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಂದು ವ್ಯಕ್ತಿಗಳು ಕೆಲವರು ಪಾಠವಾಗಿ ಬರುತ್ತಾರೆ, ಕೆಲವರು ಕೊಡುಗೆಯಾಗಿ ಬರುತ್ತಾರೆ. ನಂಬಿಕೆ ಇದ್ದರೆ ನಾನು ಅರ್ಥವಾಗುತ್ತೇನೆ, ನಂಬಿಕೆ ಇರದಿದ್ದರೆ ಈ ಗುರುವಿನಲ್ಲೂ ಅಪಾರ್ಥವೇ ಗೋಚರಿಸುತ್ತದೆ ಕೆಲವರಿಗೆ ಕಂದ. ಮಗು, ನಿನಗೆ ಕಷ್ಟವಿದೆ ನಿಜ, ಆದರೂ ಕೂಡ ನೀನು ಪ್ರತಿಯೊಬ್ಬರ ಕಷ್ಟಕ್ಕೂ ಕೊಂಚವಾದರೂ ನೀ ಸ್ಪಂದಿಸುತ್ತಿದ್ದೀಯ. ಹಾಗಾಗಿ ನಿನ್ನ ಕಷ್ಟಕ್ಕೆ ಜೊತೆಯಾಗಿ ಖಂಡಿತ ನಾನು ಸ್ಪಂದಿಸುತ್ತೇನೆ ಮಗು. ನನಗೆ ನಿನ್ನ ಬಗ್ಗೆ ಚೆನ್ನಾಗಿ ತಿಳಿದಿದೆ. ನಿನಗೆ ಎಲ್ಲರ ಬಗ್ಗೆ ತಿಳಿದುಕೊಳ್ಳುವ ಶಕ್ತಿ, ಜ್ಞಾನ ಇದೆ. ಆದರೆ ಒಮ್ಮೊಮ್ಮೆ ನೀನು ಏನು ಮಾಡದೆ ಇರುವ ಪರಿಸ್ಥಿತಿಯ ಒತ್ತಡಗಳು ನಿನಗೆ ಇವೆ ಎಂದು ನನಗೆ ತಿಳಿದಿದೆ ಕಂದ. ನಿನಗೆ ಕೊಡುವ ಮನಸ್ಸಿದೆ, ನಿನಗೆ ಸಹಾಯ ಮಾಡುವ ಮನಸ್ಸಿದೆ. ಆದರೆ ಕೆಲವು ಒತ್ತಡಗಳಿಂದ, ಜವಾಬ್ದಾರಿಗಳಿಂದ ನಿನಗೆ ಮಾಡಲಾಗುತ್ತಿಲ್ಲ ಮಗು. ನಿನ್ನ ಮನಸ್ಸಿನ ಉದ್ದೇಶಕ್ಕೂ ನಾನು ಒಲಿಯುತ್ತೇನೆ ಕಂದ. ಖಂಡಿತವಾಗಿಯೂ ನಿನಗೆ ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ನೀನು ಮಾಡಬೇಕೆಂದಿರುವ ಸಹಾಯಗಳು ಹಾಗೂ ಸೇವೆಗಳು ನಿನ್ನಿಂದ ಸ್ವೀಕರಿಸಲ್ಪಡುತ್ತವೆ ಒಂದಲ್ಲ ಒಂದು ರೀತಿಯಲ್ಲಿ ಕಂದ. ನಂಬಿಕೆ ಇಡು, ಖಂಡಿತವಾಗಿಯೂ ನಾನು ಒಂದಲ್ಲ ಒಂದು ರೀತಿಯಲ್ಲಿ ಅವುಗಳನ್ನು ಸ್ವೀಕರಿಸಿಯೇ ತೀರುತ್ತೇನೆ. ಸಮಯ ಕೂಡಿ ಬರಲಿ, ತಾಳ್ಮೆಯಿಂದ ಇರು ಮಗು. ನೀನು ತೋರಿಸಿಕೊಳ್ಳುವುದಕ್ಕಾಗಿ ಒಳ್ಳೆಯವನಾಗಿಲ್ಲ, ಬದಲಾಗಿ ಅಂತರಂಗದಿಂದಲೇ ನೀನು ಒಳ್ಳೆಯವನು ಎಂದು ನನಗೆ ತಿಳಿದಿದೆ ಮಗು. ನಾನಿದ್ದೇನೆ ನಿನ್ನ ಜೊತೆ. ನೀನು ಏನು ಮಾಡಬೇಕೆಂದುಕೊಂಡಿರುವೆಯೋ ಅದನ್ನು ಮಾಡು. ಖಂಡಿತ ನಾನು ನಿನ್ನ ಸಹಾಯಕ್ಕಾಗಿ ಇದ್ದೇನೆ ಮಗು. ಚಿಂತೆಗಳು ನಿನ್ನ ಜೀವನದಲ್ಲಿ ಇವೆ ಮಗು. ಚಿಂತೆ ಮರೆಸುವಂತಹ ಒಳ್ಳೆಯ ಕ್ಷಣಗಳನ್ನು ನಾನು ನಿನ್ನ ಜೀವನದಲ್ಲಿ ತುಂಬಿಸುತ್ತೇನೆ. ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಏಕೆಂದರೆ ನಿನ್ನ ಜೀವನದಲ್ಲಿ ಗುರುವಿನ ಆಗಮನವಾಗಿದೆ ಮಗು. ನಿನಗೆ ನೋವು ಕೊಟ್ಟು ಮೋಸ ಮಾಡಿ ನಿನ್ನನ್ನು ಅವಮಾನಿಸಿ ನನ್ನ ಬಳಿ ಬಂದು ನಿಂತು ಕೈ ಮುಗಿದರೆ ಏನು ಫಲ ಮಗು? ಅವರು ಏನು ಮಾಡಿದ್ದಾರೋ ಅದರ ಫಲವೇ ಅವರಿಗೆ ಸಿಗುತ್ತದೆ. ನಾನು ಕೂಡ ಇಂತಹವರ ಜೀವನದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಕಂದ. ಏಕೆಂದರೆ ನಾನು ಪ್ರತಿ ಬಾರಿಯೂ ಹೇಳುತ್ತೇನೆ, ಒಳ್ಳೆಯ ದಾರಿಯಲ್ಲಿ ಸಾಗು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಸ್ವೀಕರಿಸು, ಎಲ್ಲರಿಗೂ ಒಳ್ಳೆಯದನ್ನೇ ಕೊಡು ಅಂತ. ಆದರೂ ಕೆಲವೊಮ್ಮೆ ಇವೆಲ್ಲವನ್ನ ಮೆಟ್ಟಿ ನಿಂತು ತಪ್ಪು ಮಾಡಿದಾಗ ನಾನು ಕೂಡ ನಿಸ್ಸಹಾಯಕನಾಗುತ್ತೇನೆ ಕಂದ. ಕೆಲವೊಮ್ಮೆ ಆ ತಪ್ಪುಗಳನ್ನು ಕ್ಷಮಿಸಲಾಗುವುದಿಲ್ಲ. ಅದಕ್ಕೆ ಶಿಕ್ಷೆಯೇ ಉತ್ತರವಾಗಿ ಸಿಗುತ್ತದೆ ಅವರಿಗೆ. ಚಿಂತೆ ಮಾಡಬೇಡ. ನಂಬಿದ ನಿನ್ನ ಜೀವನ ಒಳಿತಿನೆಡೆಗೆ ಸಾಗುತ್ತದೆ ಕಂದ.
ದೃಢ ವಿಶ್ವಾಸದಿಂದ ಅಚಲವಾಗಿ ನಂಬಿಕೆ ಇಟ್ಟು ನನ್ನ ಜೊತೆ ನಿನ್ನ ಹೆಜ್ಜೆಗಳನ್ನು ಬೆರೆಸು. ಖಂಡಿತ ನಿನಗೆ ಒಳ್ಳೆಯ ಫಲಗಳೇ ಸಿಗುತ್ತವೆ. ನನ್ನ ಮೇಲೆ ನಂಬಿಕೆ ಇಡು, ನೀನು ಎಂದಿಗೂ ಒಂಟಿಯಾಗುವುದಿಲ್ಲ. ನಾನಿರುವೆ ನಿನ್ನ ಜೊತೆ ಮಗು, ಸರ್ವಕಾಲದಲ್ಲೂ. ಮಗು, ನಿನ್ನ ಜೀವನದಲ್ಲಿ ಕೆಲವರನ್ನ ದಂಡಿಸುವ ಅವಕಾಶವಿದ್ದರೂ ದಂಡಿಸದೇ ಇರುವ ನಿನ್ನ ಮನಸ್ಸಿನ ಸ್ಥಿತಿಯೇ ಸಹನೆ ಕಂದ. ಹಾಗೆ ನಿನ್ನನ್ನು ನೋಯಿಸಿ ಹೊಡೆದರು, ಹಿಂಸಿಸಿದರು, ಅವಮಾನಿಸಿದರು, ನಿನಗೆ ಬಿಟ್ಟು ಹೋಗಲು ಈ ಕಾರಣಗಳಿದ್ದರೂ ನಿನ್ನವರ ಜೊತೆಯಾಗಿಯೇ ನಿಂತಿರುವ ನಿನ್ನ ಮನಸ್ಥಿತಿಯ ಸ್ಥಿರತೆಯನ್ನೇ ಪ್ರೀತಿ ಎನ್ನುತ್ತಾರೆ ಕಂದ. ಹಾಗೆ ಮಗು, ಜೀವನದ ನಿರಾಸೆ, ಕಷ್ಟ, ದುಃಖಗಳನ್ನು ಸಹಿಸದೆ ತಪ್ಪು ಮಾಡಲು ಅನೇಕ ದಾರಿಗಳಿದ್ದರೂ, ಅವಕಾಶಗಳಿದ್ದರೂ ತಪ್ಪು ಮಾಡದೇ ಇರುವ ನಿನ್ನ ಸ್ಥಿರ ಮನಸ್ಸಿನ ಸಂಸ್ಕಾರ, ಒಳ್ಳೆಯ ದೃಢತೆಯ ವಿಶ್ವಾಸವೇ ಸುಂದರವಾದ ವ್ಯಕ್ತಿತ್ವವಾಗಿ ಬಿಂಬಿಸುತ್ತದೆ ಕಂದ. ನಿನ್ನ ಈ ಗುಣಗಳೇ ನಾನು ಎಂದಿಗೂ ನಿನ್ನ ಜೊತೆ ಇರುವಂತೆ ಮಾಡಿದೆ. ಮಗು, ಕರ್ಮ ಕಳೆಯುತ್ತದೆ, ಧರ್ಮ ಉಳಿಯುತ್ತದೆ. ನಿನ್ನ ಇಚ್ಛೆಗಳನ್ನು ನಾನು ಸಂಪೂರ್ಣವಾಗಿ ಈಡೇರಿಸುತ್ತೇನೆ ಕಂದ, ಭರವಸೆ ಇಡು. ನಾನು ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆಯುವ ಕೆಲಸವನ್ನೇ ಮಾಡುತ್ತಿದ್ದೇನೆ. ನಿನ್ನ ಫಲಗಳನ್ನು ನಿನಗೆ ಕೊಡಲು ನಾನು ತಯಾರಿ ನಡೆಸಿದ್ದೇನೆ. ಖಂಡಿತವಾಗಿಯೂ ಅವು ಶೀಘ್ರವಾಗಿಯೇ ನಿನ್ನ ಬಳಿ ಬಂದು ಸೇರುತ್ತವೆ. ಚಿಂತೆ ಬಿಡು, ಭಯ ಬಿಡು. ಎಲ್ಲ ಕಾಲದಲ್ಲೂ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನಿನ್ನ ಹೆಜ್ಜೆಗಳನ್ನು ಮುಂದೆ ಇಡು. ಖಂಡಿತವಾಗಿಯೂ ನಾನು ನಿನ್ನ ಜೊತೆಯೇ ಇದ್ದೇನೆ ಕಂದ. ಕೆಲವರು ಬಲವಂತದಿಂದ ಶಾಶ್ವತವಾಗಿ ಎಲ್ಲವನ್ನ ಈ ಜೀವನದಲ್ಲಿ ಪಡೆಯಲು ಬಯಸುತ್ತಾರೆ. ಆದರೆ ಇಲ್ಲಿ ಯಾವುದೂ ಶಾಶ್ವತವಲ್ಲ. ಕೊನೆಗೆ ಅವರೇ ಶಾಶ್ವತವಾಗಿ ಇಲ್ಲಿರಲು ಸಾಧ್ಯವೂ ಇಲ್ಲ. ನಾನು ಬಿಡುವುದೂ ಇಲ್ಲ ಕಂದ. ಚಕ್ರ ತಿರುಗುತ್ತಲೇ ಇರುತ್ತದೆ. ಕಾಲದ ಚಕ್ರದಲ್ಲಿ ಎಲ್ಲರೂ ಸುತ್ತುತ್ತಲೇ ಇರಬೇಕು. ಮೇಲಿದ್ದವರು ಕೆಳಗೆ, ಕೆಳಗಿದ್ದವರು ಮೇಲೆ. ಬಡತನ ಸಿರಿತನದ ಆಟದಲ್ಲಿ ಎಲ್ಲರೂ ತಮ್ಮ ಪಾತ್ರಗಳನ್ನು ನಿರ್ವಹಿಸಲೇಬೇಕಾಗುತ್ತದೆ. ಇದೇ ನನ್ನ ಚದುರಂಗದಾಟವಾಗಿದೆ ಕಂದ. ಇದೇ ಸೃಷ್ಟಿಯ ವಾಸ್ತವ ಸತ್ಯ. ಇಂದಿನ ನಿನ್ನ ಕಣ್ಣೀರೇ ಬರುವ ಒಳ್ಳೆಯ ಸಮಯದ ಸೂಚನೆ. ತಾಳ್ಮೆ, ಶ್ರದ್ಧೆ, ನಂಬಿಕೆ, ಭರವಸೆ, ಆತ್ಮವಿಶ್ವಾಸ ಕಳೆದುಕೊಳ್ಳದೆ ದೃಢವಾಗಿದ್ದು ಸಕಾರಾತ್ಮಕವಾಗಿ ಯೋಚಿಸು. ಎಲ್ಲವೂ ಹೇಗೆ ಬದಲಿಸುತ್ತೇನೆ ನೋಡು. ವಜ್ರದಿಂದ ವಜ್ರವನ್ನು ಕತ್ತರಿಸಲು ಹೋಗಬೇಡ, ಅದು ಸಾಧ್ಯವಾಗುವುದಿಲ್ಲ. ಹಾಗೆ ಅದು ಸಾಧ್ಯವೂ ಇಲ್ಲ. ಹಾಗೆ ಕಂದ, ಮಣ್ಣು ಮೆತ್ತಿದ ಪಾತ್ರೆಯನ್ನು ಮಣ್ಣಿನಿಂದ ಸ್ವಚ್ಛಗೊಳಿಸಲು ಸಾಧ್ಯವೇ? ನೀನೇ ಯೋಚಿಸು. ಹಾಗೆಯೇ ಕಂದ, ಒಳ್ಳೆಯವರಿಗೆ ಒಳ್ಳೆಯದು ಆಗಿಯೇ ತೀರುತ್ತದೆ. ಆದರೆ ಕೆಟ್ಟತನದ ವ್ಯಕ್ತಿತ್ವ ಹೊಂದಿರುವವರಿಗೆ ನೀಚತನದ ಬದುಕಿಗೆ ನಲ್ಲೇ ಬಿದ್ದು ಹುಳುವಿನಂತೆ ನರಳುವ ಶಿಕ್ಷೆ ಸಿಗುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಜೀವನದ ಏರಿಳಿತ ಪಕ್ವಗೊಳಿಸುತ್ತಾ ಹೋಗುತ್ತವೆ. ಮಗು, ಜೀವನದ ಏರಿಳಿತ ನಿನ್ನನ್ನು ಪಕ್ವಗೊಳಿಸುತ್ತದೆ ಕಂದ. ಎಲ್ಲ ನೋವು ಕಷ್ಟಗಳಿಗೆ ನ್ಯಾಯ ಸಿಗುವ ಸಮಯ ಬಂದೇ ಬರುತ್ತದೆ. ಒಳ್ಳೆಯ ದಿನ ನಿನಗಾಗಿ ನಾನು ತರುವೆ, ಭಯಬೇಡ. ನೀನು ಈಗ ನನ್ನನ್ನು ಸಂಪೂರ್ಣವಾಗಿ ಅರಿತಿದ್ದೀಯ. ನನ್ನಲ್ಲಿ ಸಂಪೂರ್ಣವಾಗಿ ನಂಬಿಕೆ, ದೃಢವಾದ ವಿಶ್ವಾಸ ಇಟ್ಟು ಶರಣಾಗಿದ್ದೀಯ.
ಖಂಡಿತ ನಿನ್ನ ನಿಷ್ಕಲ್ಮಶವಾದ ಭಾವಕ್ಕೆ ನಾನು ಒಲಿದಿದ್ದೇನೆ. ಖಂಡಿತವಾಗಿಯೂ ನಿನ್ನ ಕರ್ಮ ಕಳೆಯುತ್ತೇನೆ, ನಿನ್ನನ್ನು ರಕ್ಷಿಸುತ್ತೇನೆ ಹಾಗೂ ಸದಾ ನೀನು ನಿನ್ನ ಕುಟುಂಬವು ನನ್ನ ಸುರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿರುತ್ತೀರಾ. ನಾನು ನನ್ನ ಮಾರ್ಗದರ್ಶನವನ್ನು ನಿನಗೆ ನೀಡುತ್ತಲೇ ಇರುತ್ತೇನೆ. ಇದರಿಂದ ನಿನಗೆ ಜೀವನದಲ್ಲಿ ಸ್ಥಿರತೆ ಮೂಡುತ್ತದೆ ಕಂದ. ಜೀವನದಲ್ಲಿ ಸರಿ ತಪ್ಪುಗಳ ಆಯ್ಕೆ ಮಾಡಲು ನಿನಗೆ ಸಹಾಯವಾಗುತ್ತದೆ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.